ಸೇನಾ helicopter ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೆಲಿಕಾಪ್ಟರ್ನ Black Box ಪತ್ತೆ ಆಗಿರುವಂತದ್ದು. ಬ್ಲಾಕ್ ಬಾಕ್ಸ್ ನಲ್ಲಿ ದುರಂತದ ಸೀಕ್ರೆಟ್ ಅಂತೂ ಇದ್ದೇ ಇರುತ್ತೆ. ನಾನು ಆವಾಗ್ಲಿಂದನೂ ಕೂಡ ಹೇಳ್ತಾ ಇದ್ದೆ, ಬ್ಲಾಕ್ ಬಾಕ್ಸ್ ನಲ್ಲಿ ಏನಾಗಿದೆ ಅನ್ನೋದ್ರ ಬಗ್ಗೆ ಮಾತನಾಡ್ಕೊಂಡಿರುವಂತದ್ದೆಲ್ಲದೂ ಕೂಡ ಅಡಗಿರುತ್ತೆ ಅದರಲ್ಲಿ. ಅದೆಲ್ಲವೂ ಕೂಡ ತನಿಖೆಗೆ ಕಳಿಸಿದಂತ ಸಂದರ್ಭದಲ್ಲಿ ಗೊತ್ತಾಗ್ತಾ ಹೋಗುತ್ತೆ ಏನಾಗಿರಬಹುದು ಒಳಗಡೆ, ಹೆಲಿಕಾಪ್ಟರ್ನ ಒಳಗಡೆ ಅಂತ. ಸ್ಥಳಕ್ಕೆ ಭೇಟಿ ನೀಡಿದ್ರು ವಾಯುಸೇನೆಯ ಮುಖ್ಯಸ್ಥರು VR Chaudhary. ಸ್ಥಳಕ್ಕೆ ಭೇಟಿ ನೀಡಿದಂತ ಸಂದರ್ಭದಲ್ಲಿ ಸ್ಥಳದಲ್ಲಿ ಮಾಹಿತಿಯನ್ನ ಕೂಡ ಕಲೆ ಹಾಕಿದ್ರು. ಖುದ್ದು ಅವರೇ ಮಾಹಿತಿಯನ್ನ ಕಲೆ ಹಾಕಿದ್ರು ಚೌಧರಿ ಅವರು. ತನಿಖೆಗೂ ಕೂಡ ಈಗ ಆಲ್ರೆಡಿ ಆದೇಶವನ್ನ ಮಾಡಿ ತನಿಖೆ ಕೂಡ ನಡೀತಾ ಇರುವಂತದ್ದು. ಇನ್ನ ಒಂದು Black Box ಪತ್ತೆ ಆಗಿದೆ, ನಿಮ್ಗೆ ತೋರಿಸ್ತಾ ಇದ್ವಿ ದೃಶ್ಯಾವಳಿಗಳಲ್ಲಿ. ಅದೇ Black Box ಅದನ್ನ ಈಗ ತನಿಖೆಗೆ ಕಳಿಸಿಕೊಡಲಾಗುತ್ತೆ. ಅದರಲ್ಲಿ ಏನೇನೆಲ್ಲ ರೆಕಾರ್ಡ್ ಆಗಿದೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕು. ಏನ್ ಕಾರಣ ಇರ್ಬೋದು ಈ ಒಂದು helicopter ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಪಘಾತಕ್ಕೆ ಅನ್ನೋದ್ರ ಬಗ್ಗೆ ಅದರಲ್ಲಿ ಸಂಪೂರ್ಣವಾದಂತ ಮಾಹಿತಿ ಇರುವಂತ ಸಾಧ್ಯತೆ ಇದೆ. ಯಾಕೆಂದ್ರೆ ಮಾತನಾಡ್ಕೊಂಡಿರುವಂತದ್ದೆಲ್ಲದೂ ಕೂಡ ರೆಕಾರ್ಡ್ ಆಗಿರುತ್ತೆ. ಯಾವುದೇ ವಿಮಾನ ಅಥವಾ ಯಾವುದೇ helicopter ಚಾಪರ್ಗಳು ಪತನ ಆದಂತ ಸಂದರ್ಭದಲ್ಲಿ ಎಲ್ಲಾ ವಿಮಾನಗಳಲ್ಲಿ, ಹೆಲಿಕಾಪ್ಟರ್ಗಳಲ್ಲಿ ಈ ಒಂದು ಬ್ಲಾಕ್ ಬಾಕ್ಸ್ ಅನ್ನ ಹಾಕಲಾಗಿರುತ್ತೆ. ಪತನ ಆದಾಗ ಏನ್ ಕಾರಣ ಇರ್ಬೋದು ಅಂತ ತನಿಖೆಯನ್ನ ಮಾಡುವಂತ ನಿಟ್ಟಿನಲ್ಲಿ ತುಂಬಾ ಅತ್ಯಂತ ಸಹಾಯಕಾರಿಯಾಗಿರುವಂತದ್ದು ತನಿಖೆಗೆ ಈ ಒಂದು ಬ್ಲಾಕ್ ಬಾಕ್ಸ್ ಆಗಿರುತ್ತೆ. ಸೊ Mi-17V5 ಏನ್ ಪತನ ಆಗಿದೆ ಆ ಒಂದು helicopter, ಈ ಒಂದು helicopter ಪತನಕ್ಕೆ ಏನ್ ಕಾರಣ ಅನ್ನೋದ್ರ ಬಗ್ಗೆ ಈ ಒಂದು ಬ್ಲಾಕ್ ಬಾಕ್ಸ್ ನಲ್ಲಿ ಮಾಹಿತಿ ಇರುವಂತ ಸಾಧ್ಯತೆ ಇರುತ್ತೆ.
This is a black box, no?
ನೋಡ್ಬೇಕು ಅದ್ರಲ್ಲಿ ಏನಿದೆ, ಏನ್ ಮಾತನಾಡ್ಕೊಂಡಿದ್ದಾರೆ ಆ ಸಂದರ್ಭದಲ್ಲಿ ಈ ಒಂದು ದುರ್ಘಟನೆ ನಡೆಯುವಂತ ಮುಂಚೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ಲಿದೆ. ಇನ್ನು ಈ ಕುರಿತಂತೆ ಮಾತಾಡ್ಲಿಕ್ಕೆ ನಮ್ ಜೊತೆ ಒಬ್ರು ಗೆಸ್ಟ್ ಕೂಡ ಆಡ್ ಆಗ್ತಾ ಇದ್ದಾರೆ. TS Chandrashekhar ಅವರು, ರಕ್ಷಣಾ ತಜ್ಞರು, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. Good morning Chandrashekhar sir.
ನಮಸ್ಕಾರ ಪೃಥ್ವಿರಾಜ್ ಅವರೇ, good morning sir.
Sir, ಈ ಒಂದು ಅಪಘಾತ ಪ್ರಕರಣ, ಈ ಒಂದು ದುರ್ಘಟನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮಗೂ ಕೂಡ ಗೊತ್ತಿದೆ, ಇಡೀ ದೇಶದ ಜನ ಮರುಕವನ್ನ ಪಟ್ಟಿರುವಂತದ್ದು. ಹಾಗೆ ಒಂದು ರೀತಿಯಾಗಿ ದಿಗ್ಭ್ರಮೆ, ಆಶ್ಚರ್ಯ ಕೂಡ, Mi-17V5 helicopter ಈ ರೀತಿಯಾಗಿ ಆಗ್ಬಿಡ್ತಲ್ಲ ಅಂತ. ನಿಮ್ ಫಸ್ಟ್ ರಿಯಾಕ್ಷನ್ ಏನಿದಕ್ಕೆ?
Sir, first of all ನಾನು ಅಂತಾರಾಷ್ಟ್ರೀಯ ವಿಶ್ಲೇಷಕ ಮತ್ತು ರಕ್ಷಣಾ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೂಡ ನಾನು ಕಾಮೆಂಟ್ಸ್ ಮಾಡ್ತೀನಿ. ನಾನು ನಿನ್ನೆ ಮಧ್ಯಾಹ್ನದಿಂದ ಈ ವಿಷಯದ ಬಗ್ಗೆ ಮಾತಾಡ್ತಿದ್ದೆ.
ಓಕೆ.
ಸೊ ಇವತ್ತು ಪ್ರಪಂಚದಲ್ಲೇ the most reliable, cost effective ಮತ್ತೆ ಮೋಸ್ಟ್ ಸೆಕ್ಯೂರ್ ಅಂತ ಹೇಳಿದ್ರೆ Mi-17V vehicle helicopter.
ಹ್ಮ್ ಹ್ಮ್
ಈ ಒಂದು ಕಂಪನಿ ಅವರೇ ಹೇಳ್ಕೊಂಡಿರೋ ರೀತಿನಲ್ಲಿ ಈ ಒಂದು
ಹ್ಮ್
helicopter ಅಥವಾ chopper, it can operate in any geographical and climate conditions, day and night, in adverse weather ಅಂತ ಹೇಳಿದ್ದಾರೆ. ಒಂದು ಆ ಕಂಪನಿಯವರು ಹೇಳಿರೋದು, ನಾನಲ್ಲ, ಕಂಪನಿಯವರು. It is operatable in high altitudes and hot conditions ಅಂತ ಆ ಕಂಪನಿಯವರು ಹೇಳಿರ್ತಕ್ಕಂಥದ್ದು ಒಂದು. ಎರಡನೇದು, ನಾರ್ಮಲಿ ಒಂದು helicopter ಯಾವಾಗ ಆಕ್ಸಿಡೆಂಟ್ ಆಗುತ್ತೆ ಅಂತ ಹೇಳಿದ್ರೆ, ಒಂದು ಮೆಟ್ರಾಲಜಿಕಲ್ ವಾತಾವರಣ. ಈಗ ಪ್ರಪಂಚದಲ್ಲಿ ಬೆಂಗಳೂರಿಂದ ಹಿಡಿದು ತಮಿಳುನಾಡುವರೆಗೂ ಕೂಡ 15 ದಿವಸ, ಒಂದು ತಿಂಗಳದ್ದು ವೆದರ್ದು ಇನ್ಫಾರ್ಮೇಶನ್ ಪ್ರತಿಯೊಬ್ಬರು ಮೊಬೈಲ್ ಅಲ್ಲಿ ಸಿಕ್ಬಿಡುತ್ತೆ. ಸೊ ಆ ಒಂದು ಚಾಲೆಂಜ್ ನ ನಾವಾಗಿ ಈಗಾಗಲೇ ರೀಚ್ ಆಗಿದ್ದೀವಿ ಒಂದು. ಎರಡನೇ ಇದು ಟೆಕ್ನಿಕಲ್ ಗ್ಲಿಡ್ಜಸ್. ಈ ಒಂದು helicopter ನಲ್ಲಿ ಟೆಕ್ನಿಕಲ್ ಗ್ಲಿಡ್ಜಸ್ ನೋಡಿ, 1987ರಿಂದ 2019ವರೆಗೂ ಕೂಡ ಈ MI ಶ್ರೇಣಿಯ helicopter 21 ಹೆಲಿಕಾಪ್ಟರ್ಸ್ ಆಕ್ಸಿಡೆಂಟ್ ಆಗಿದ್ದಾವೆ. 1987ರಿಂದ 2019ವರೆಗೂ. ಟೆಕ್ನಿಕಲ್ ಗ್ಲಿಡ್ಜ್, ಒಂದೇದು ವೆದರು, ಎರಡನೇದು ಟೆಕ್ನಿಕಲ್ ಗ್ಲಿಡ್ಜ್. ನಾವು ಮೂರನೇದು ಅಂತ ತಗೊಂಡಾಗ ಪೈಲಟ್ ಎರರ್. ಪೈಲಟ್ ಏನಾದ್ರು, ಯಾರು helicopter ನ ಡ್ರೈವ್ ಮಾಡ್ತಾರೆ ಅವ್ರು ಏನಾದ್ರು ಆಯ ತಪ್ಪಿದ್ರೆ, ಏನೋ ಒಂದು ಮಿಸ್ಟೇಕ್ ಮಾಡಿದ್ರೆ ಆಗುವಂತ ಒಂದು ಸಮಸ್ಯೆ ಇರುತ್ತೆ. ಈ ಮೂರರ ಜೊತೆನಲ್ಲಿ ಇದು ವೈಯಕ್ತಿಕ, it's individual feeling. ಯಾಕೆ ಅಂತ ಹೇಳಿದ್ರೆ, ನಾರ್ಮಲಿ ಯಾವ ಕಾರಣಕ್ಕೆ helicopter ಆಕ್ಸಿಡೆಂಟ್ ಆಗುತ್ತೆ ಅಂದ್ರೆ, ನಾಲ್ಕನೇದು ಸಾಬ್ಟೇಜ್. ಯಾರೋ ಬೇಕು ಬೇಕು ಅಂತ ಏನಾದ್ರೂ ಒಂದು ಪಾರ್ಟ್ಸ್ ರಿಮೂವ್ ಮಾಡಿರೋದು ಅಥವಾ ಈ ತರದ ಒಂದು ಕೆಲವೊಂದು ವರ್ಲ್ಡ್ ಅಲ್ಲಿ ಬಹಳಷ್ಟು ಸಲ ನಾವು ನೋಡಿ ನಡೆದಿರೋದು ಇದೆ. ಸೊ ಆ ತರ ಒಂದು ಸಾಬ್ಟೇಜ್ ಅಂತ ಹೇಳ್ತೀವಿ. ಸೊ ಈ ನಾಲ್ಕು ಕಾರಣದಿಂದ ಒಂದು helicopter ಆಕ್ಸಿಡೆಂಟ್ ಆಗುತ್ತೆ. ಬಟ್ ಇಲ್ಲಿ ಭಾರತದ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್, ಯಾಕೆ ಅಂತ ಹೇಳಿದ್ರೆ, ಇವರು ಒಂದು ತಿಂಗಳು 2 ತಿಂಗಳಿಂದ ಚೈನಾ ಬಗ್ಗೆ ವೆರಿ ಕ್ಲಿಯರ್ ಆಗಿ ಖಡಾಖಂಡಿತವಾಗಿ "China is one enemy of India" ಅಂತ ಹೇಳ್ಬಿಟ್ಟು ನೇರವಾಗಿ ತಗೊಂಡಿದ್ರು. ಸಿ, ಜನರಲ್ ರಾವತ್ ಅವರು ಇವತ್ತು ಪ್ರತಿಯೊಬ್ಬ ಅಂತಾರಾಷ್ಟ್ರೀಯ ವಿಶ್ಲೇಷಕರು, ಆರ್ಮಿ ಪೀಪಲ್ ಮತ್ತೆ ಇಡೀ ಭಾರತ ದೇಶ ಯಾಕೆ ಇವ್ರನ್ನ ಇವತ್ತು ನೆನೆಸ್ತಿದ್ದಾರೆ ಅಂತ ಹೇಳಿದ್ರೆ, ಪಕ್ಷಾತೀತವಾಗಿ ಇಡೀ ದೇಶ ಅಂತ ಹೇಳಿದ್ರೆ, ದೋಕ್ಲಾಮ್ ಅಲ್ಲಿ ಚೈನಾನ ಫೈಟ್ ಮಾಡಿದ್ದು ಇವರ ನೇತೃತ್ವದಲ್ಲಿ.
ಹ್ಮ್ ಹ್ಮ್
ಅದು ಇದರಲ್ಲಿ ಚೈನಾ ಬರ್ಮಾದ ಇದರಲ್ಲಿ ಆ ಭೂತಾನ್ ಅಲ್ಲಿ ಹೋಗಿ ಚೈನಾ ಆರ್ಮಿನ ಫೈಟ್ ಮಾಡ್ತಂತವ್ರು. ಅದೇ ರೀತಿನಲ್ಲಿ ನಾರ್ತ್ ಈಸ್ಟ್ ಅಲ್ಲಿ ಚೈನಾನ ಫೈಟ್ ಮಾಡಿದ್ದಾರೆ. ಮತ್ತೆ ಕಾರ್ಗಿಲ್ ವಾರಿಂದ ಹಿಡಿದು ಏನು ಸರ್ಜಿಕಲ್ ಸ್ಟ್ರೈಕ್ಸ್ ಎಲ್ಲ ಆಯ್ತು, ಇದೆಲ್ಲದರಲ್ಲೂ ಕೂಡ ಮುಂದಾಳತ್ವ ತಗೊಂಡಿರ್ತಕ್ಕಂಥವ್ರು ಜನರಲ್ ರಾವತ್. ಇವ್ರ ತಂದೆ ಕೂಡ ಲೆಫ್ಟಿನೆಂಟ್ ಕರ್ನಲ್ ಆದಂತವ್ರು. ಸೊ ಇವರು ದೇಶ ಪ್ರೇಮ ಅಂತ ಬಂದಾಗ ತಮ್ಮ ಪ್ರಾಣವನ್ನಾದ್ರೂ ಒತ್ತೆ ಇಟ್ಟು ಮುಂದೆ ಬಂದಂತ ಇವರು ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್. ಈಗ ಆ ಇಂಡಿಯಾದ ಆರ್ಮಿ, ನೇವಿ, ಏರ್ ಫೋರ್ಸ್ ಮೂರು ಕೂಡ ಇವ್ರ ಕಂಟ್ರೋಲ್ ಅಲ್ಲಿ ಬರುತ್ತೆ. ಪ್ಲಸ್ ಇವತ್ತು ಇಂಡಿಯಾದಲ್ಲಿ ಮಾಡರ್ನೈಸೇಷನ್ ಏನು, ಡಿಫೆನ್ಸ್ ಮಾಡರ್ನೈಸೇಷನ್, ನಮ್ಮಲ್ಲಿ ಇರ್ತಕ್ಕಂಥ ಬಹಳಷ್ಟು ಯುದ್ಧ ಸಾಮಗ್ರಿಗಳೆಲ್ಲವೂ ಕೂಡ 1970, 80, 80 ಈ ತರ ಹಳೆಯವು. ಇದನ್ನೆಲ್ಲ ಕೂಡ ಮಾಡರ್ನೈಸ್ ಮಾಡ್ಬೇಕು ಅಂತ ಇವ್ರ ಜೊತೆ ಏನು 14 ಜನ, 12 ಜನ ಇದ್ರು ಮಿಸಸ್ ಬಿಟ್ಟು, they are all very big resource for our country. ಅವರೆಲ್ಲರೂ ಕೂಡ ಡಿಫೆನ್ಸ್ ಅಡ್ವೈಸರ್ ಆಗಿದ್ರು, ಅವರು ಬ್ರಿಗೇಡರ್ಸ್ ಆಗಿದ್ರು. ಸೊ ಇಂಥವ್ನ ನಾವು ಕಳ್ಕೊಂಡಿದ್ದು ನಿನ್ನೆ ಮಧ್ಯಾಹ್ನದಿಂದ. ಇದು ಬ್ಲ್ಯಾಕ್ ಡೇ. ಮತ್ತೆ ಪ್ರತಿಯೊಬ್ಬ 135 ಕೋಟಿ ಜನರಿಗೆ ನಮ್ಮದೇ ಒಬ್ಬ ಕುಟುಂಬದ ಒಬ್ಬ ಮನುಷ್ಯ, ಒಬ್ಬ ಅಣ್ಣನೋ ತಮ್ಮನೋ ತಂದೆನೋ ತೀರೋದಂಗಾಗಿದೆ ಸರ್.
ಸರ್, ಮಾತನಾಡ್ಸ್ತಾ ಹೋಗ್ತೀನಿ ಹಾಗೆ.